ಬರ್ತದೆ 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 ಅಂತ ಹೇಳುವಾಗ ಇಡೀ ರಾಜ್ಯದಲ್ಲಿ ಅರವತ್ತು ಲಕ್ಷ ಓಟು ಡೂಪ್ಲಿಕೇಟ್ ಓಟನ್ನ ನಾವು ಇವತ್ತು ಇಲೆಕ್ಷನ್ ಕಮಿಷನ್ಗೆ ಕೊಟ್ಟು ಆ ವೋಟರ್ ಲಿಸ್ಟ್ ಇಂದ ತೆಗೆಯುವಂತ ಒಂದು ಕೆಲಸ ಆಗಿದೆ. ಆ ವೋಟರ್ ಲಿಸ್ಟ್ ಇಂದ ತೆಗೆಯುವಂತ ಒಂದು ಕೆಲಸ ಆದ ಕೂಡಲೇ ಬಿಹಾರದಲ್ಲಿ ಬಿಜೆಪಿ ಇಲ್ಲದ ಸರ್ಕಾರ ಇವತ್ತು ಬರ್ತದೆ ಅಂತ ನಮ್ಗೆ ಮೀಡಿಯಾ ರಿಪೋರ್ಟ್ ಬಂದಿದೆ. ಅವರು ನಮ್ಮ ಬಿಜೆಪಿ ಅವರು ಯಾಕೆ ನೀವು ಡೂಪ್ಲಿಕೇಟ್ ಮಾಡ್ತಾ ಇದ್ದೀರಿ, ನಿಮ್ಗೇನು ನೈತಿಕತೆ ಇವತ್ತು ಇದೆಯಾ? ಪ್ರಜಾಪ್ರಭುತ್ವ ಅಂದ್ರೆ ಅಧಿಕಾರ ಇಲ್ಲಿ ಮಾಡ್ಲಿಕ್ಕೆ ನಿಮ್ಗೆ ನಾಚಿಕೆ ಆಗುದಿಲ್ವಾ ಅಂತ ನಾನು ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬಿಜೆಪಿಗೆ, ಅಂಬೇಡ್ಕರ್ ವಿರೋಧಿ ಬಿಜೆಪಿಗೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಹಲ್ಲೆ ಮಾಡಿರುವಂತಹ ಬಿಜೆಪಿ ನಾಯಕರಿಗೆ down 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 down, shame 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 shame.
ನಾವು ಹೇಳಿದ್ದೇವೆ ಅವರಿಗೆ, ಯಾವ ಬಿಲ್ಡಿಂಗ್ ಅಲ್ಲಿ ವೋಟ್ ಚೋರಾಗಿದೆ, ಯಾವ ಡೋರ್ ನಂಬರ್ ಅಲ್ಲಿ ವೋಟ್ ಚೋರಾಗಿದೆ, ಯಾವ ಮತಗಟ್ಟೆಯಲ್ಲಿ ವೋಟ್ ಚೋರಿ ಆಗಿದೆ ಅಂತ ರಿಟರ್ನ್ ಪ್ರೂಫ್ ಕೊಟ್ಟರು ಅವರು ಇದನ್ನು ಕೇಳ್ತಾ ಇಲ್ಲ. ಇಡೀ ಭಾರತ ದೇಶದಲ್ಲಿ ನಾವು ನಿರ್ಧಾರ ಮಾಡಿದ್ದೇವೆ, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಐವತ್ತು ಸಾವಿರ ನಾವು ಸಿಗ್ನೇಚರ್ ಜನರ ಸಿಗ್ನೇಚರ್ ತಗೊಂಡು ಸುಪ್ರೀಂ ಕೋರ್ಟ್ಗೆ ಇದನ್ನು ಹಾಜರುಪಡಿಸುವಂತ ನಿರ್ಧಾರ ಮಾಡಿದ್ದೇವೆ. ಖಂಡಿತವಾಗಿಯೂ ಬಿಜೆಪಿ ಸರ್ಕಾರವನ್ನ, ಜನರಿಗೆ ಮೋಸ ಮಾಡಿ ಬಂದ ಬಿಜೆಪಿ ಸರ್ಕಾರವನ್ನ ನಾವು ಪುನಃ ಹಿಂದೆ ತೆಗೆದುಕೊಳ್ಳುವಂತಹ ಕಾರ್ಯಕ್ರಮ ನಾವು ಇವತ್ತು ಇಡೀ ದೇಶದಲ್ಲಿ ಹಾಕೊಂಡಿದ್ದೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಾಕ್ಷಿಕ ವೋಟ್ ಹಾಕಿದ್ದು ನಮ್ಮ ಹತ್ರ ಎಕ್ಸಾಂಪಲ್ ಇದೆ. ಉಡುಪಿಯಲ್ಲಿ ಕೂಡ ನಾನೊಂದು ಪ್ರತ್ಯೇಕವಾದ ಉದಾಹರಣೆಯನ್ನು ಇವತ್ತು ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಇಡೀ ಇತಿಹಾಸದಲ್ಲಿ ಉಡುಪಿಯಲ್ಲಿ ಎಂಬತ್ತ ಎರಡು ಪರ್ಸೆಂಟ್ಗಿಂತ ಹೆಚ್ಚು ವೋಟ್ ಪೋಲ್ ಆಗಲಿಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತೊಂಬತ್ತೆರಡು ಪರ್ಸೆಂಟ್ ವೋಟ್ ಪೋಲ್ ಆಗಿದೆ ಉಡುಪಿಯಲ್ಲಿ. ಇವತ್ತು ನಾನು ಬಿಜೆಪಿ ಪಕ್ಷದ ನಾಯಕರಿಗೆ ನಾನು ಇವತ್ತು ಇವತ್ತು ಪ್ರಶ್ನೆ ಕೇಳ್ತಾ ಇದ್ದೇನೆ, ಎಲ್ಲಿಂದ ಬಂತು ಇದು ಹತ್ತು ಪರ್ಸೆಂಟ್ ವೋಟ್ ಪೋಲ್ ಎಕ್ಸ್ಟ್ರಾ? ನೀವೇನು ಇಲ್ಲಿ ಕೂಡ ಗೋಲ್ಮಾಲ್ ಮಾಡಿದೀರಾ ಅಂತ ನಾನು ಇವತ್ತು ಪ್ರಶ್ನೆ ಕೇಳಬೇಕಾದಂತ ಒಂದು ಅನಿವಾರ್ಯತೆ ಇಲ್ಲಿ ನಮ್ಗೆ ಬಂದ್ ಬಂದಿದೆ. ನಮ್ಮಲ್ಲಿ ರಿಪೋರ್ಟ್ ನೋಡುವಾಗ ಉಡುಪಿಯಲ್ಲಿ ಕ್ಷೇ ಉಡುಪಿ ಕ್ಷೇತ್ರದಲ್ಲಿ ಬಲ್ದ ಎಲ್ಲ ಕ್ಷೇತ್ರದಲ್ಲಿ, ಬೇರೆ ಕ್ಷೇತ್ರದಲ್ಲಿ ಹೇಗೆ ಬೇರೆ ಜಿಲ್ಲೆಯಲ್ಲಿ ಹೇಗೆ ಕಾಂಗ್ರೆಸ್ಗೆ ಒಂದು ಸಪೋರ್ಟ್ ಸಿಕ್ಕಿತ, ಅದೇ ಸಪೋರ್ಟ್ ಅನ್ನ ಉಡುಪಿಯಲ್ಲಿ ಕೂಡ ಜನರು ಕೊಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಿತ್ತು. ಆದ್ರೆ ರಿಸಲ್ಟ್ ಬರುವಾಗ ಏನಾಗಿದೆ? ರಿಸಲ್ಟ್ ಬರುವಾಗ ಇದು ಕಂಪ್ಲೀಟ್ ಆಗಿ ಅಡಿಮೇಲಾಗಿ ಬಂದದ್ದು ನೋಡಿ, ಇದೇ ಓಟ್ ಚೋರಿಂದ ಉಡುಪಿಯಲ್ಲಿ ಕೂಡ ನಮ್ಮ ಶಾಸಕರು, ಉಡುಪಿ ಜಿಲ್ಲೆಯಲ್ಲಿ ಕೂಡ ನಮ್ಮ ಶ್ರೀನಿವಾಸ್ ಪೂಜಾರರು ವೋಟ್ ಚೋರು ಮಾಡಿಯೇ ನಾವು ಅವರು ಗೆದ್ದಿದ್ದಾರೆ ಅಂತ ನಾನು ಇವತ್ತು ಹೇಳ್ಬೇಕಾಗ್ತದೆ. ನೀವು ಇಂಥ ಏನಾದ್ರೂ ಕೆಲಸ ಮಾಡಿದ್ರೆ ಭಾರತದ ಜನರು ನಿಮ್ಮನ್ನು ಖಂಡಿತವಾಗಿಯೂ ಸುಮ್ಮನೆ ಬಿಡೋದಿಲ್ಲ. ಬರುವ ಚುನಾವಣೆಯಲ್ಲಿ ನೀವು ಪಾರದರ್ಶಕವಾಗಿ ಚುನಾವಣೆ ಮಾಡಿದ್ರೆ ನಿಮ್ಗೇನಾದ್ರೂ ಈ ದೇಶದಲ್ಲಿ ಇರುವಂತಹ ಹಕ್ಕಿರ್ತದೆ. ನಾವೆಲ್ಲರೂ ಒಟ್ಟು ಜೊತೆ ಸೇರಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ನಮ್ಮ ಹಿಂದಿನವರು ಹೇಗೆ ನಾವು ಇವತ್ತು ನಾವೊಂದು ದೊಡ್ಡ ಚಳುವಳಿ ಮಾಡಿ ಸ್ವಾತಂತ್ರ್ಯ ಈ ದೇಶಕ್ಕೆ ತಂದುಕೊಟ್ರು, ಅದೇ ಪಾರದರ್ಶಕವಾದ ಚಳುವಳಿ ಮಾಡಿ ನಮ್ಮ ಸಂವಿಧಾನ ಉಳಿಸಬೇಕಾದಂತ ಒಂದು ದೊಡ್ಡ ಕೆಲಸ ನಮ್ಮ ದೇಶದ ಜನತೆಯಿಂದ ಇವತ್ತು ದೇಶದಲ್ಲಿ ಆಗ್ಬೇಕಾಗಿದೆ ಅಂತ ನಾವು ಸಪೋರ್ಟ್ ಕೊಡ್ಲಿಲ್ಲ ಅಂದ್ರೆ ಮುಂದೆ ನಮ್ಮ ಬರುವ ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಈ ಜನರ ಪ್ರಜೆಗಳ ಭವಿಷ್ಯ, ಭಾರತದ ಸಂವಿಧಾನದ ಭವಿಷ್ಯ ಇವತ್ತು ಹೋಗುದು ಕೆಳಗೆ ಹೋಗುದು ಖಂಡಿತ. ಇದಕ್ಕೇನು ನಾವು ಇವತ್ತು ಆಸ್ವಾದನೆ ಕೊಡಬಾರ್ದು. ನಾವು ಇವತ್ತು ಸಿಗ್ನೇಚರ್ ಹಾಕಿ ಐವತ್ತು ಸಾವಿರ ಜನರದೊಂದು ಯೂನಿಯನ್ ನಾವು ಸಿಗ್ನೇಚರ್ನ ಒಂದು ಪ್ರೊಫೈಲ್ ಮಾಡಿ ನಾವು ಇವತ್ತು ಸರ್ಕಾರಕ್ಕೆ, ನಮ್ಮ ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ಸುಪ್ರೀಂ ಕೋರ್ಟ್ಗೆ ಕೊಡುವಂತ ವ್ಯವಸ್ಥೆಯನ್ನ ನಮ್ಮ ಪಕ್ಷದ ವರಿಷ್ಠರು ಇವತ್ತು ತಗೊಂಡಿದ್ದಾರೆ. ನಾನು ಸಾರ್ವಜನಿಕರಲ್ಲಿ ಕಳಕಳಿಯ ವಿನಂತಿ ಮಾಡ್ತಾ ಇದ್ದೇನೆ, ಇದಕ್ಕೆ ನೀವು ನಮ್ಗೆ ಸಪೋರ್ಟ್ ಕೊಡಿ. ಪಕ್ಷ ಜಾತಿ ಭೇದವಿಲ್ಲದೆ ಇದಕ್ಕೆ ಸಪೋರ್ಟ್ ಕೊಡ್ಬೇಕು. ಇದು ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳಿಗೆ ಇವತ್ತು ತೊಂದರೆ ಆಗಿದೆ, ನಾಳೆ ನಿಮ್ಗೂ ಕೂಡ ಇದು ತೊಂದರೆ ಆಗುವಂತ ಒಂದು ಸನ್ನಿವೇಶ ಸನ್ನಿವೇಶ ನಮ್ಮಲ್ಲಿ ಬರ್ತಾ ಇದೆ. ತಮ್ಮ ಹತ್ರ ದಯವಿಟ್ಟು ಕೇಳ್ತಾ ಇದ್ದೇನೆ, ಈ ಒಂದು ಅಭಿಮಾನಕ್ಕೆ ನೀವು ಇವತ್ತು ಸಪೋರ್ಟ್ ಕೊಡಿ. ನಾವು ಇವತ್ತು ಸಿಗ್ನೇಚರ್ ಕ್ಯಾಂಪೇನ್ ಮಾಡಿ ಎರಡೂ ಬ್ಲಾಕ್ ಅಲ್ಲಿ ಐವತ್ತು ಸಾವಿರ ಸಿಗ್ನೇಚರ್ ನಾವು ಕಲೆಕ್ಟ್ ಮಾಡಿ ನಮ್ಮ ವರಿಷ್ಠರಿಗೆ ನಾವು ಕೊಡುವಂತ ಒಂದು ಕಾರ್ಯಕ್ರಮ ನಾವು ಹಾಕಿಕೊಂಡಿದ್ದೇವೆ.
ಕಾಂಗ್ರೆಸ್ ಗೆದ್ದು ಬರಬೇಕು ಅಂತ ಪ್ರಯತ್ನ ಜನ್ ಜನರ ಬಾಯಲ್ಲಿ ಮಾತಾಡ್ತಾರೆ. ಆ ರೀತಿ ಆ ಚುನಾವಣೆಯ ಒಂದು ವಾತಾವರಣ ಇದ್ರೂ ಕೂಡ ಆ ಕ್ಷೇತ್ರದಲ್ಲಿ ಯಾಕೆ ಕಾಂಗ್ರೆಸ್ ಸೋತಿತ್ತು ಎಂಬ ಬಗ್ಗೆ ಅವರು ತನಿಖೆ ನಡೆಸಿಕೊಂಡು ಮತದಾರ ಪಟ್ಟಿಯನ್ನು ಇಲಾಖೆಯಿಂದ ಪಡ್ಕೊಳ್ಳುವಂತ ಪ್ರಯತ್ನವನ್ನು ಪಟ್ಟಾಗ, ಬಹುಶಃ ನಾವು ಕಂಪ್ಯೂಟರ್ ಯುಗದಲ್ಲಿದ್ದೇವೆ, ಎಲ್ಲದೂ ಕೂಡ ಕಂಪ್ಯೂಟರೀಕೃತ ಆಗಿದೆ, ಎಲ್ಲರೂ ಕೂಡ ಡಿಜಿ ಎಲ್ಲದೂ ಕೂಡ ಡಿಜಿಟಲ್ ಆಗಿದೆ, ಪ್ರತಿಯೊಂದು ಕೂಡ ನಮ್ಮ ಬೆರಳಂಚಿನಲ್ಲಿರುವಂತಹ ಈ ಸಂದರ್ಭದಲ್ಲಿ ಅವರು ಎಲೆಕ್ಟ್ರಾನಿಕ್ ನಮ್ಮ ಸಾಫ್ಟ್ ಕಾಪಿಯನ್ನು, ಮತದಾರ ಪಟ್ಟಿಯ ಸಾಫ್ಟ್ ಕಾಪಿಯನ್ನು ಕೇಳಿದಾಗ ಮತದಾರ ಪಟ್ಟಿಯ ಸಾಫ್ಟ್ ಕಾಪಿ ಅವರಿಗೆ ಪಡ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಕೇಳಿ ಕೇಳಿ ಬಹುಶಃ ಎರಡು ಮೂರು ತಿಂಗಳ ನಂತರ ಒಂದಷ್ಟು ದೊಡ್ಡ ಬಂಡಲ್ನ ಮ್ಯಾನ್ಯುವಲ್ ಮತದಾರರ ಪಟ್ಟಿಯನ್ನು ಅವರ ಕೈಗೆ ಕೊಟ್ಟಾಗ ಒಂದು ನೂರಾರು ಜನರನ್ನು ಅವರು ಆ ಒಂದು ತನಿಖೆಗೆ ಒಳಪಡಿಸಿಕೊಂಡು ಆದಷ್ಟು ಜನ ಪ್ರತಿಯೊಂದು ಮತದಾರ ಪಟ್ಟಿಯ ಮ್ಯಾನ್ಯುವಲ್ ಮತದಾರರ ಪಟ್ಟಿಯನ್ನು ಪರಿಶೀಲಿಸಿದಾಗ ಅವರಿಗೆ ಕಂಡು ಬಂದಂತಹ ಸತ್ಯ ಏನಂತ ಹೇಳಿದ್ರೆ, ಅದೆಷ್ಟೋ ಮತಗಳನ್ನು ಅವರು ತಪ್ಪಾಗಿ ಆ ಮತದಾರ ಪಟ್ಟಿಯಲ್ಲಿ ಸೇರಿಸಿಕೊಂಡಿದ್ದಾರೆ.